ಈ ವರ್ಷದ ರಬೀಉಲ್ ಅವ್ವಲ್ ಪುಣ್ಯ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನಕ್ಕೆ 1500 ವರ್ಷಗಳು ತುಂಬುತ್ತಿವೆ. ಆ ಪೈಗಂಬರರ ಜನನ, ಕುಟುಂಬ, ಸೌಂದರ್ಯ, ಸ್ವಭಾವ, ಮಹಿಮೆಗಳು, ಬದುಕು, ಸಂದೇಶ, ಜೀವನ ಶೈಲಿ, ಹೀಗೆ ಕಳೆದ 63 ವರ್ಷಗಳ ಜೀವನದ 23 ವರ್ಷಗಳ ಪ್ರಬೋಧನೆ ಬದುಕನ್ನು ಅರ್ಥ ಮಾಡಿಕೊಳ್ಳುವುದು ವಿಶ್ವಾಸಿಗಳ ಕರ್ತವ್ಯವಾಗಿದೆ. ಸ್ವಂತಕ್ಕಿಂತಲೂ ಹೆಚ್ಚಾಗಿ ಹೃದಯದಲ್ಲಿ ಪೈಗಂಬರರನ್ನು ತುಂಬಬೇಕೆಂದು ನಾವು ಕಲಿತಿರುವಾಗ ನಬಿ ಸ್ನೇಹ ಈಮಾನಿನ ಭಾಗವಾಗಿದೆ. ಪ್ರವಾದಿಯವರ ಒಂದು ವಚನ ಹೀಗಿದೆ: ಹೆತ್ತವರಿಗಿಂತ, ಮಕ್ಕಳು, ಕುಟುಂಬ ಹೀಗೆ ಎಲ್ಲಕ್ಕಿಂತಲೂ ನನ್ನನ್ನು ಹೆಚ್ಚು ಪ್ರೀತಿಸದ ಹೊರತು ಅವರಾರೂ ವಿಶ್ವಾಸಿಯಾಗುವುದಿಲ್ಲ. ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲಿನ ನಮ್ಮ ಬಾಧ್ಯತೆ ಚಿಕ್ಕದಲ್ಲ. ಈ ಉಮ್ಮತ್ತಿಗೆ ಮಾರ್ಗದರ್ಶಕರಾಗಿ, ಅದಕ್ಕಿಂತಲೂ ನಾಳೆ ನಮ್ಮ ಪರಲೋಕದಲ್ಲಿ ಮಧ್ಯಸ್ಥಗಾರ. ಅನಂತ ಗುಣಗಳ ಒಡೆಯರಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವ ಹೇಳಿ ತೀರಿಸಲು ಸಾಧ್ಯವಿಲ್ಲ.
ಕ್ರಿಸ್ತ ಶಕ 571 ರಬೀಉಲ್ ಅವ್ವಲ್ 12ರ ಸೋಮವಾರದ ಪ್ರಭಾತ ವೇಳೆಯಲ್ಲಿ ಜನಿಸಿದರು. ಆ ದಿನ ಹಲವು ಅದ್ಭುತಗಳಿಗೆ ಸಾಕ್ಷಿಯಾಗಿದೆ ಎಂದು ಚರಿತ್ರೆ ಹೇಳುತ್ತಿದೆ. ಹಲವಾರು ವರ್ಷಗಳ ಕಾಲ ಆರಾಧಿಸುತ್ತಿದ್ದ ಬಿಂಬಗಳು ತಲೆಕೆಳಗಾದವು. ಪರ್ಷಿಯನ್ನರ ಅಗ್ನಿಕುಂಡ ಬತ್ತಿದವು. ರೋಮನ್ನರ ಕೋಟೆಯ 14 ಕಂಬಗಳು ಬಿದ್ದವು. ಹೀಗೆ ಹಲವಾರು ಘಟನೆಗಳಿಗೆ ಸಾಕ್ಷಿಯಾದ ದಿನ. ಆನೆಕಹಳ ನಡೆದ 50 ದಿನಗಳ ನಂತರವಾಗಿದೆ ಪೈಗಂಬರರ ಜನನ. ಕಣ್ಣಿಗೆ ಸುರುಮ ಹಚ್ಚಿದವರಾಗಿಯೂ ಹೊಕ್ಕುಳ ಬಳ್ಳಿ ಕತ್ತರಿಸಿದವರಾಗಿ ಜನಿಸಿದರು. ಅದ್ಭುತವಾಗಿ ಹುಟ್ಟಿದ ಮಗುವಿನ ಕುರಿತು ಊರಿಡೀ ಬಾಯಿ ತುಂಬ ಹೊಗಳಿದರು. ಅಲ್ಲಾಹನ ವಿಶೇಷ ಆಜ್ಞೆಯಂತೆ ಅಬೂ ತ್ವಾಲಿಬರು ಆ ಮಗುವಿಗೆ ಮುಹಮ್ಮದ್ ಎಂಬ ಹೆಸರಿಟ್ಟರು.